ಬಿಡಿ, ಇಲ್ಲಿ ಸಪ್ರೇಟ್ ಇನ್ನೊಂದು
ಒಂದು ಶಾರ್ಟ್ ಸಪ್ರೇಟ್ ಅಲ್ಲಿ ನಿಂತ್ಕೊಳ್ಳಿ, ಸಪ್ರೇಟ್ ಶಾರ್ಟ್ ತಗೊಳ್ಳೋಣ. ನಿಂತ್ಕೊಳ್ಳಿ ಅಣ್ಣ, ಬನ್ನಿ ಅಣ್ಣ, ನಿಂತ್ಕೊಳ್ಳಿ ಅಲ್ಲಿ. ಸೇಮ್ ಪೊಸಿಷನ್ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಅಲ್ಲಿ ಲುಕ್ ಬನ್ನಿ. ಜೀವನ್, ಈ ಕಡೆ ಬನ್ನಿ ಅಣ್ಣ. ಈ ಕೈ ನೋಡಿ ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕೈ ನೋಡಿ. ಜೀವನ್, ಜೀವನ್, ನೀನು ಆ ಕಡೆ ಹೋಗು. ಜೀವನ್ ಸ್ವಲ್ಪ ಆ ಕಡೆ ಹೋಗು.
Okay, ready, camera,
rolling.
Action.
ಇದೆಲ್ಲ ತಗೊಂಬಿಡಿ ಅವರು.
Manjanna channel ಇರ್ತೀಯ ಅಂತಾನೆ. ಹಾ, ಅಲ್ಲಿಂದ. ಓಕೆ, ಆಲ್ಟೇಶ್, ಆಲ್ಟೇಶ್, ರೆಡಿನಾ?
ನಾವು
ಕ್ಯಾಮ್ರಾ, ಆಕ್ಷನ್.
ಉಳ್ಕೊಂಡಿರಲ್ಲ.
ಹ್ಞೂ, ಹೇಳಿ ಸರ್.
ಆ, ಎಲ್ಲರಿಗೂ ನಮಸ್ಕಾರ. ನಾನು ಉಮೇಶ್ ಅಂತ. ಸೊ ಈ ಸಿನಿಮಾದ ನಿರ್ಮಾಪಕ. ಸೊ ನಂದು you picture you pictures ಅಂತ ಪ್ರೊಡಕ್ಷನ್ ಮಾಡಿ ಇದು ನಂದು ಮೂರನೇ ಸಿನಿಮಾ. ಸೊ ಶೂಟಿಂಗ್ ನಡೀತಾ ಇದೆ. ಆಲ್ರೆಡಿ ವಿಕ್ಟೋರಿಯಾ ಮ್ಯಾನ್ಷನ್ ಅಂತ ಅದಕ್ಕೂ one of the producer. So already release ready ಇದೆ ಅದು. ಸೊ ಯಶವಂತರು ಸೊ ಯಶವಂತರು ಈ ಕತೆ ತಂದಾಗ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಸೊ ಯಾಕೆಂದರೆ ಒಂದು ಈಗಿನ ಯೂತ್ಸ್ಗೆ ಕನೆಕ್ಟ್ ಆಗೋ ಸಿನಿಮಾ ಕತೆ ಇತ್ತು. ಸೊ ಅದಕ್ಕೆ ಒಂದು ಬಜೆಟ್ ಕ್ಯಾಲ್ಕುಲೇಟ್ ಮಾಡಿದಾಗ ಓಕೆ ಮಾಡ್ಬೋದು, ಸೊ ಸಪೋರ್ಟ್ ಮಾಡೋಣ ಯುವ ಯುವಕರಿಗೆ ಅಂತೇಳಿ, ಆಲ್ಮೋಸ್ಟ್ ನಾನು ಯುವಕನೇ, ಸೊ ಸಪೋರ್ಟ್ ಮಾಡೋಣ ಅಂತೇಳಿ ಸಪೋರ್ಟ್ ಮಾಡಿದ್ದೀನಿ ನಮ್ಮ ಯಶವಂತರಿಗೆ. ಒಳ್ಳೆ ಕತೆ ಮಾಡಿದ್ದಾರೆ. ಸೊ ಇದು ನನ್ನ ಮೂರನೇ ಸಿನಿಮಾ ಪ್ರೊಡಕ್ಷನ್ ಮಾಡಿ ಸೊ ಶೂಟಿಂಗ್ ನಡೀತಾ ಇದೆ.
ಸರ್, ಎಷ್ಟು ಬಜೆಟ್ ಅಲ್ಲಿ ಸಿನಿಮಾ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಅದು ಈ ಬಜೆಟ್ ಯಾವುದು?
ಈ ಸಿನಿಮಾದ.
ಅದೇ ಇದೇ ಸಿನಿಮಾ.
ಒಂದು ಲೆವೆಲ್ ಬಜೆಟ್ ಆಗಿದೆ. ಸೊ ಅದು ಎಷ್ಟಂತ ಆಮೇಲೆ ಹೇಳ್ತೀನಿ, ಯಾಕೆಂದ್ರೆ ಇನ್ನೂ ನಡೀತಾ ಇದೆ ಶೂಟಿಂಗು.
ಇನ್ನು ಎಷ್ಟು ದಿನ ಶೂಟಿಂಗ್?
ಸರ್, ಇನ್ನು ಮ್ಯಾಕ್ಸಿಮಮ್ ಒಂದು ಏಯ್ಟ್ ಆರ್ ಟೆನ್ ಡೇಸ್ ಇದೆ. ಸೊ ಆಲ್ಮೋಸ್ಟ್ ಮುಗ್ದಿದೆ. ಸ್ವಲ್ಪ ಇನ್ನೂ ಸಾಂಗ್ಸು ಫೈಟ್ಸ್ ಎಲ್ಲ ಪೆಂಡಿಂಗ್ ಇದೆ, ಅದು ಮುಗಿಸ್ಕೊಳ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು ಒಳ್ಳೆ ಬಜೆಟೇ ಸರ್. ಈಗ
ಈ ಕತೆನ ಆಯ್ಕೆ ಮಾಡ್ಕೋಬೇಕಂತ ಹೆಂಗ?
ಸರ್, ಒಂದು ಇದು ಈಗಿನ ಜನ್ರೇಷನ್ಗೆ ಕನೆಕ್ಟ್ ಆಗುತ್ತೆ. ಸೊ ಆ ರೀಸನ್ಗೆ ಮತ್ತು ನಮ್ಮಂಥ ಯುವಕರಿಗೆ ಪ್ರತಿಯೊಬ್ಬರು ಕೂಡ ಈಗಿನ ಏನು ಸೋಷಿಯಲ್ ಮೆಸೇಜ್ ಇದೆ, ಸೊ ಅದು ನಮ್ಮ ಡೈರೆಕ್ಟ್ ಹೇಳಿದ್ದಾರೆ ಈ ಕತೆ ಮುಖಾಂತರ. ಸೊ ಅದಕ್ಕೆ ಆ ಇಷ್ಟ ಆಗಿಯೇ ನಾನು ಇದನ್ನು ಮಾಡಬೇಕು ಅಂತ ಅನಿಸ್ತು. ಸೊ ಅದಕ್ಕೆ ಸಪೋರ್ಟ್ ಮಾಡೋಣ, ಒಂದು ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತೇಳಿ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಸರ್.
ನೀವೇನಾದರೂ ಆ್ಯಕ್ಟ್ ಮಾಡ್ತಿದ್ದೀರಾ ಸಿನಿಮಾ?
ಇಲ್ಲ ಇಲ್ಲ ಮೇಡಮ್, ನಾನು ಆ್ಯಕ್ಟ್ ಮಾಡ್ತಾ ಇಲ್ಲ. ಕೆಲವೊಂದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಬಟ್ ಈ ಸಿನಿಮಾದಲ್ಲಿ ಮಾಡ್ತಾ ಇಲ್ಲ.
ಆಲ್ಮೋಸ್ಟ್ ಈ ಇಯರೇ ಮಾಡ್ತೀನಿ ಸರ್. ಈ ಇಯರ್ ಎಂಡಲ್ಲೇ ಪ್ಲಾನಿಂಗ್ಸ್ ಇದೆ. ಸೊ ಎಲ್ಲ ನಡೀತಾ ಇದೆ, ವರ್ಕ್ ಪ್ರೊಸೆಸಿಂಗ್ ಇದೆ. ಸೊ ಕೆಲವೊಂದು ಶೂಟಿಂಗ್ ಎಲ್ಲ ಮುಗಿಸ್ತಾ ಇದ್ದೀನಿ, ಫೈಟ್ಸ್ ಎಲ್ಲ. ಆಲ್ಮೋಸ್ಟ್ ಇನ್ನೊಂದು ಟೂ ಮಂತ್ಸ್ ಆದ್ಮೇಲೆ ಟೀಸರ್ ಬಿಡೋ ಪ್ಲ್ಯಾನಲ್ಲಿ ಇದ್ದೀವಿ. ಸೊ ಟೀಮ್ ಎಲ್ಲ ನೋಡ್ಕೊಂಡು ಪ್ಲ್ಯಾನ್ ಮಾಡ್ತೀವಿ ಸರ್. ಹ್ಞೂ, thank you.
ರೋಲ ಹೇಳಿ ಮೇಡಮ್, ನಿಮ್ಮ ಪರಿಚಯ ಮಾಡಿ.
One minute, one minute sir, ಒಂಚೂರು ಸ್ಪೀಕರ್ ಆಫ್ ಮಾಡಿ.
Sir.
ಓಕೆ.
ಓಕೆ, ನನ್ನ ನೇಮ್ ಬಂದು ಶೋಭಿತಾ. ನಾನು ಮೂಲತಃ ಮಂಗಳೂರಿನವಳು. ಇದು ನಂದು ಸಿಕ್ಸ್ತ್ ಮೂವಿ, ಅಂದರೆ ಇದು ಲೂಪ್ ಅಂತ. ಡೈರೆಕ್ಷನ್ ಬಂದು ಯಶವಂತ್ ಅವರು. ಸೊ ತುಂಬ ಚೆನ್ನಾಗಿದೆ ಪಾತ್ರ, ಹೀರೋಯಿನ್ ಪಾತ್ರ ಮಾಡ್ತಾ ಇದ್ದೀನಿ ನಾನು ಇದರಲ್ಲಿ. ಅಂದರೆ ಈ ಮೂವಿ ಬಗ್ಗೆ ಹೇಳಬೇಕಂತಂದರೆ, ಇವಾಗ ಬೆಟ್ಟಿಂಗ್ ಆ್ಯಪ್ಗಳು, ಲೋನ್ ಆ್ಯಪ್ಗಳು, ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಅಂಶ ಇದರಲ್ಲಿ ಇದೆ.
ಹೇಗೆ ಸೆಲೆಕ್ಟ್ ಆದ್ರಿ ಮೇಡಮ್?
ಆಯ್ಕೆ ಮಾಡಿ
ಆ್ಯಕ್ಚುಲಿ ಅಂದರೆ ನಮ್ಮದು ಅಪ್ರೋಚು ಒಬ್ಬರು ನನಗೆ ಒಬ್ಬರು ಅಂದರೆ ಆರ್ಟಿಸ್ಟ್ ಇದ್ದರು.
ಅಪ್ರೋಚ್ ಹೇಗೆ ಬಂತು?
ಸೊ ಇವರು ಹೀರೋಯಿನ್ ಸರ್ಚಿಂಗಲ್ಲಿದ್ದರು. ಆಮೇಲೆ ನನ್ನ ಅದೇ ಫೋಟೋಸ್ ಎಲ್ಲ ನೋಡಿ ನಾರ್ಮಲ್ ಆಗಿರುತ್ತಲ್ಲ, ಸೊ ಅವ್ರಿಗೆ ಓಕೆ ಅನ್ನಿಸ್ತು. ಈ ಥರ ಅಂದರೆ ಒಂದು ಕಂಪನಿ ಅಂದರೆ ಈಗ I T field ಹೆಂಗಿರ್ತಾರೆ ಆ ಥರ ಕ್ಯಾರೆಕ್ಟರ್ ಇದೆ ಇದರಲ್ಲಿ.
ಮೇಡಮ್, ಶೂಟಿಂಗ್ ನಡೀತಾ ಇದೆ, ಎಕ್ಸ್ಪೀರಿಯನ್ಸ್ ಹೇಗಿದೆ?
ತುಂಬ ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಡೈರೆಕ್ಟರ್ ಆಗಲಿ, ಹೀರೋ ಸರ್ ಆಗಲಿ, ಪ್ರೊಡ್ಯೂಸರ್ ಉಮೇಶ್ ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಜೊತೆಗೂಡಿ ಮಾಡ್ತಾ ಇದ್ದೀವಿ.
ನಿಮ್ಮ ನಿಮ್ಮ ಕೋ ಆರ್ಟಿಸ್ಟ್ ಬಗ್ಗೆ ಹೇಳಿ.
ನಮ್ಮ ಕೋ ಆರ್ಟಿಸ್ಟ್ ಹೀರೋ ಅವರು ಅದೇ ಹೇಳ್ದಲ್ಲ, ಈಗ ತುಂಬ ಸಪೋರ್ಟಿವ್ ಆಗಿದ್ದಾರೆ ಅವರು. ಅಂದರೆ ಈಗ ನಾವು ಆ್ಯಕ್ಟಿಂಗ್ ಮಾಡಬೇಕಾದ್ರೂ ಅಷ್ಟೇ, ಆರ್ಟಿಸ್ಟ್ಗಳಿಗೆ ಯಾವ ಥರ ಸಪೋರ್ಟ್ ಮಾಡ್ತಾರೆ ಆ ಥರ ಅವರು ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you.
Sir, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಯಶವಂತ್ ಅಂತ. ಇದು ಬಂದ್ಬಿಟ್ಟು ಶಾರ್ಟ್ ಮೂವಿ ಎಲ್ಲ ಮಾಡಿ ಈಗ ಮೊದಲನೇ ಸಿನಿಮಾ ಮಾಡ್ತಾ ಇದ್ದೀನಿ, ಲೂಪ್ ಅಂತ ಹೇಳ್ಬಿಟ್ಟು ಸಿನಿಮಾ.
ಫಸ್ಟ್ ಫಿಲಮ ಸರ್ ಇದು?
ಹೌದು, ಫಸ್ಟ್ ಫಿಲ್ಮ್.
ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಇದು ಎರಡು ಸ್ಕೆಡ್ಯೂಲ್ ಮಾಡ್ಕೊಂಡಿದ್ದೀವಿ. ಸೊ ಎರಡು ಸ್ಕೆಡ್ಯೂಲ್ ಅಂತಂದರೆ ಸಿಟಿ ಸರೌಂಡಿಂಗ್ಸೇ ಬರುತ್ತೆ. ಮೊದಲನೇದಾಗಿ ನಾವು ಶೂಟ್ ಮಾಡಿದ್ದು ಭೂಮಿಕಾ ಸ್ಟುಡಿಯೋದಲ್ಲಿ ಶೂಟ್ ಮಾಡಿದ್ವಿ. ಅದಾದಮೇಲೆ ಆಫೀಸ್ದು ಒಂದು ಲೊಕೇಶನ್ ಇಟ್ಕೊಂಡ್ವಿ. ಆ ಲೊಕೇಶನಲ್ಲಿ I T ಒಂದು ವರ್ಕರ್ಸ್ ಥರ ಅಲ್ಲಿ ಶೂಟ್ ಮಾಡ್ಕೊಂಡ್ವಿ. ನೆಕ್ಸ್ಟು ಟಾಕಿ ಪೋರ್ಷನ್ ಅಂದ್ಬಿಟ್ಟು ಬಿಡದಿಗೆ ಹೋದ್ವಿ. ಸೊ ಈಗ ಫೈನಲಾಗಿ ಫೈಟಿಗೆ ಬಂದಿದ್ದೀವಿ.
ಸಾಂಗ್ ಎಷ್ಟಿದೆ, ಫೈಟ್ ಎಷ್ಟಿದೆ?
ಸಾಂಗ್ ಬಂದ್ಬಿಟ್ಟು ಸರ್ ನಾಲ್ಕು ಸಾಂಗ್ ಬರುತ್ತೆ. ಎಲ್ಲ ಮಾಂಟೇಜಸ್ಸು, ಅಂದರೆ ಕತೆ ಹೇಳ್ತಕ್ಕಂಥ ಸಾಂಗ್ಗಳೇ ಎಲ್ಲ ಮಾಂಟೇಜಸ್ ಇದೆ. ಆಮೇಲೆ ಒಂದು ಫೈಟ್ ಬರುತ್ತೆ. ಸೊ ಅದೀಗ ನಡೀತಾ ಇದೆ, ನೋಡ್ತಾ ಇದ್ದೀರಾ ನೀವು.
ಸರ್, ಈಗ ಕಿರುಚಿತ್ರಕ್ಕೂ ಈಗ ಬಿಗ್ ಸಿನಿಮಾಗೂ ತುಂಬ ಡಿಫ್ರೆನ್ಸ್ ಇದೆ.
ಹೌದು,
ನೀವು ಹೇಗೆ ಹ್ಯಾಂಡಲ್ ಮಾಡ್ತಿದ್ದೀರಾ, ಹೇಗೆ ಟ್ರೈನಿಂಗ್ ತಗೊಂಡ್ರಿ?
ಅಂದರೆ ನಾನು ಬಂದ್ಬಿಟ್ಟು ಫೋರ್ ಇಯರ್ಸಿಂದ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡಿದೆ. ಅದಾದಮೇಲೆ ನಾನೇ ಓನಾಗಿ ಮಾಡಬೇಕು ಅಂದ್ಬಿಟ್ಟು, ಅಂದರೆ ಒಂದು ಬಿಗ್ ಮೂವಿ ಮಾಡಬೇಕು ಅಂದ್ಬಿಟ್ಟು, ಸೊ ಅದು ತಯಾರಿ ಏನು, ಅದು ಕಾನ್ಫಿಡೆನ್ಸ್ ಅನ್ನೋದಿದ್ದರೆ ಬರುತ್ತೆ. ಸೊ ಜೊತೆಗೆ ನಮ್ಮ ಟೀಮ್ ಸಪೋರ್ಟ್ ಇರಬೇಕು. ಪ್ರೊಡ್ಯೂಸರ್ ಆಗಿರ್ಬೋದು, ಆಮೇಲೆ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು. ಎಸ್ಪೆಷಲಿ ನಮ್ಮಂಥ ಹೊಸ ಡೈರೆಕ್ಟರ್ಗಳಿಗೆ ಅಥವಾ ಈ ಇಂಥವ್ರಿಗೆ ನಮ್ಗೆ ಏನಾದ್ರು ನಮಗೆ ಶಕ್ತಿ ಬೇಕು ಅಂತ ಅಂದಾಗ ನಮ್ಮ ಪ್ರತಿಯೊಬ್ಬರು ನಮ್ಮ ಟೀಮಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ಗಳಾಗಿರ್ಬೋದು, ಆಮೇಲೆ ಕ್ಯಾಮ್ರಾಮನ್ ಆಗಿರ್ಬೋದು, ಆಮೇಲೆ ಯಾರ್ಯಾರು ನಮ್ಮ ಟೆಕ್ನಿಷಿಯನ್ಗಳಿದ್ದಾರೆ ಅವರೆಲ್ಲ ಸಪೋರ್ಟ್ ಇದ್ದಾಗ ನಮಗಿನ್ನೂ ಉತ್ಸಾಹ, ಒಂದು ಸ್ಫೂರ್ತಿ ಸಿಗುತ್ತೆ. ಸೊ ಹಾಗಾಗಿ ನಮಗೆ ಇನ್ನೂ ನನಗೇನು ಇದು ಹೊಸ್ತು ಅಂತ ಅನ್ನಿಸ್ತಾ ಇಲ್ಲ. ಸೊ ಎರಡನೇ ಸಿನಿಮಾ, ಮೂರನೇ ಸಿನಿಮಾ ಆ ಫೀಲ್ ಬರ್ತಾ ಇದೆ. ನನ್ನ ನನ್ನ ಟೀಮಿಗೆ ನಾನು thanks ಹೇಳ್ತೀನಿ.
ಸ್ಟೋರಿ ಯಾರ್ದು sir?
So story, screen play ಎಲ್ಲ ಡೈರೆಕ್ಷನ್ನು ನಂದೇನೆ, ಲಿರಿಕ್ಸು ಮಾಡಿದ್ದೀನಿ. ಹ್ಞೂ
ಸರ್, ಅದೇ ಸಿನಿಮಾ ಅಂದ ತಕ್ಷಣ ಪ್ರೊಡ್ಯೂಸರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವರು
ಹೌದು
ಅವ್ರ ಬಗ್ಗೆ ಏನು?
ಅವ್ರದ್ದೆಲ್ಲ ಯಾವ ರೀತಿ?
ಸರ್, ಅಂದರೆ ಅವರು ಫಸ್ಟ್ ಆಫ್ ಆಲ್ ತುಂಬ ಸಪೋರ್ಟಿಂಗ್ ನಿಂತ್ಕೊಂಡಿದ್ದಾರೆ. ಅವರು ಕತೆ ಫಸ್ಟು ಒಂದು ಸತಿ ಕೇಳಿದ್ರು, ಒಂದು ಲೈನ್ ಕೇಳಿದ್ರು. ಆ ಕತೆ ಕೇಳಿದ್ಮೇಲೆ ಇದರಲ್ಲಿ ಏನೋ ಒಂದು ವಿಶೇಷತೆ ಇದೆ, ಮಾಡೋಣ ಅಂದ್ಬಿಟ್ಟು ಸೊ ಸಪೋರ್ಟ್ ಸಪೋರ್ಟಿಗೆ ಬಂದಿದ್ದಾರೆ.
ಯಾವ ಹಂತದಲ್ಲಿದೆ?
ಸರ್, ಈಗ ನೈಂಟಿ ಪರ್ಸೆಂಟು ಟಾಕಿ ಎಲ್ಲ ಮುಗಿದು ಈಗ ಫೈಟ್ ಇದೆ. ಸೊ ಅದಾದಮೇಲೆ ಸಾಂಗು ನಾಲ್ಕು ಸಾಂಗ್ ಪೆಂಡಿಂಗ್ ಇದೆ. ಆ ಸಾಂಗ್ ಪೆಂಡಿಂಗ್ ಮುಗಿಸ್ಕೊಂಡಾದ್ಮೇಲೆ ಇನ್ನು ಪೋಸ್ಟ್ ಪ್ರೊಡಕ್ಷನ್ ವರ್ಕು ಶುರು ಆಗುತ್ತೆ.
ಯಾರೆಲ್ಲ ಆರ್ಟಿಸ್ಟ್ ಇದ್ದಾರೆ ಸರ್? ಹೊಸಬ್ರು ಬಿಟ್ಟು ಬೇರೆ ಯಾರಾದ್ರು ಹಿರಿಯರು?
ಸರ್, ಹೊಸೊಬ್ರು ಅಂದರೆ ಈಗ ನಮಗೆ ಹೊಸೊಬ್ರಿಗೆ ಸಪೋರ್ಟ್ ಮಾಡೋಂಥವ್ರು ಕೆಲವರು ಸೀರಿಯಲ್ ಸೀರಿಯಲ್ ಅವ್ರು ಆಗಿರ್ಬೋದು, ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋರು ನಮಗೆ ಸಪೋರ್ಟಿಂಗ್ ನಿಂತ್ಕೊಂಡು. ಸೊ ನಾವು ಇವಾಗ ಹೊಸೊಬ್ರು ನಾವು ಸಿನಿಮಾ ಮಾಡಬೇಕಂದ್ರೆ ಅವ್ರುಗಳೇ ನಮಗೆ ಸಪೋರ್ಟಾಗಿ ನಿಂತ್ಕೊಳ್ಳೋದು. ಯಾಕಂದರೆ ನಾವು ಒಂದು ಈಗ ನಾವು ಒಂದು ಕಾಲ್ ಶೀಟಲ್ಲಿ ಯಾವ ನಾವು ಇಷ್ಟು ದಿನ ಮಾಡೇ ಇಲ್ಲ, ನಾವು ಮಾಡಿರೋದೇ ಡಬಲ್ ಕಾಲ್ ಶೀಟು. ಸೊ ಆ ಡಬಲ್ ಕಾಲ್ ಶೀಟಲ್ಲೂ ಎಲ್ಲ ಟೆಕ್ನಿಷಿಯನ್ಗಳು, ಲೈಟ್ ಬಾಯ್ಸ್ಗಳು ಎಲ್ಲ ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ನಾನು ಅವ್ರಿಗೆಲ್ಲರಿಗೂ ನಾನು thanks ಹೇಳ್ತೀನಿ. ನನ್ನ ಟೀಮ್ ಇದ್ರೇ ನಾನು ನಾನು ಸಿನಿಮಾ ಮಾಡ್ತಾ ಇರೋದು. ಟೀಮ್ ಇಲ್ಲ ಅಂದರೆ ನಾನು ಇಷ್ಟು ಮುಂದೆ ಬರೋಕ್ಕಾಗ್ತಿಲ್ಲ.
ನಮಸ್ಕಾರ, ನನ್ನ ಹೆಸರು ಶಶಿ ಅಂತ. ನಂದು ಸರ್ಜಾಪುರ, ನೀವು ಕೇಳಿರ್ತೀರ ಆನೇಕಲ್ ತಾಲೂಕಲ್ವಾ ನಮ್ಮದು, ನಾವು ಅಲ್ಲಿಂದ ಬಂದಿರೋದು. ಇದು ಒಂದು ಲೀಡಾಗಿ ಆ್ಯಕ್ಟ್ ಮಾಡ್ತಿರೋದು, ಇದು ನನ್ನ ಮೊದಲನೇ ಸಿನಿಮಾ. ನಾನು ಸಿನಿಮಾದಲ್ಲಿ ಮಾಡಿದ್ದೀನಿ, ಬಟ್ ಡ್ಯಾನ್ಸರಾಗಿ ಮಾಡಿದ್ದೀನಿ. ನಾನು ಸೈಡ್ ಡ್ಯಾನ್ಸರಾಗಿ ಕೆಲವೊಂದು ಸಿನಿಮಾಗಳಲ್ಲಿ ಮಾಡಿದ್ದೀನಿ. ಬಟ್ ಹೀರೋ ಆಗಿ ಮಾಡ್ತಿರೋದು ಇದೇ ನನ್ನ ಮೊದಲನೇ ಸಿನಿಮಾ. ಚೆನ್ನಾಗಿ ಬರ್ತಿದೆ, ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಿದೆ. ಅದೇ ಥರ ನಮ್ಮ ಯಶವಂತ್ ಸರ್ ಅವರು ಸಪೋರ್ಟಿಂದ ನನಗೆ ಆ್ಯಕ್ಟ್ ಮಾಡೋಕೆ ಇನ್ನೂ ತುಂಬ ಈಸಿ ಆಗ್ತಿದೆ. ಅವರು ನನಗೆ ಒಂದು ಡೈರೆಕ್ಟ್ರ್ ಫೀಲೇ ಕೊಡಲಿಲ್ಲ, ಅವರು ಒಂದು ಸ್ನೇಹಿತರ ಫೀಲ್ ಕೊಟ್ಟು ಮಾಡು, ನೀನು ಮಾಡು, ಮಾಡ್ತೀಯ ಮಾಡು ಅಂತೇಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಕಾನ್ಫಿಡೆಂಟ್ ಫಿಫ್ಟಿ ಪರ್ಸೆಂಟ್ ಇದ್ದರೆ ಇನ್ನು ಫಿಫ್ಟಿ ಪರ್ಸೆಂಟ್ ಇವರೇ ನನಗೆ ಕೊಟ್ಟಿರೋದು. ಯಾಕಂತ ಹೇಳಿದ್ರೆ ನನಗೆ ನಾನು ಈ ಫಿಲಮ್ಗೆ ಹೊಸ್ಬ ಅಲ್ವಾ, ನನಗೆ ಐಡಿಯಾ ಇಲ್ಲ, ನಾನು ಯಾವ ಥರ ಮಾಡಬೇಕು ಏನು ಅನ್ನೋದು ನನಗೆ ಗೊತ್ತಿಲ್ಲ. ಪಾಪ ಪ್ರತಿಯೊಂದಿನ ನಮ್ಮ ಮನೆಗೆ ಬಂದು ಮನೇಲೇ ಬಂದು ನನಗೆ ಪ್ರಾಕ್ಟೀಸ್ ಕೊಟ್ಟಿದ್ದಾರೆ, ನೀನು ಹಿಂಗೆ ಮಾಡಬೇಕು ಹಂಗೆ ಮಾಡ್ಬೇಕು, ನೀನು ಇಲ್ಲಿ ಎಷ್ಟು ಕಷ್ಟಪಡ್ತೀಯ ಫ್ರೇಮಲ್ಲಿ ನಿನ್ಗೆ ಅಷ್ಟು ಫಲ ಸಿಗುತ್ತೆ ಅಂತೇಳಿ ತುಂಬ ಕಷ್ಟಪಟ್ಟು ನನಗೆ ಟ್ರೈನ್ ಮಾಡಿದ್ದಾರೆ. ಸೊ.
ಎಲ್ಲ.
ತಯಾರಾಗಿದೆ.
ಬರ್ತಿದೆ, ಚೆನ್ನಾಗಿ ಬರ್ತಿದೆ. ಎಲ್ಲರೂ ಸಿನಿಮಾ ನೋಡಿ, ಒಳ್ಳೆ ಮೆಸೇಜ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಇದು ಜನ ಒಪ್ಕೊತಾರೆ ಈ ಸಿನಿಮಾ. Thank you. ಅದೇ ರೀತಿ ನಮ್ಮ ಉಮೇಶ್ ಸರ್ ಅವರು ಅಷ್ಟೇ, ತುಂಬ ಮೂಲ ಅಂದರೆ ಮೂಲ ಅವರೇ ಇದಕ್ಕೆ ಮೈನ್ ಇರೋದು ನಮ್ಮ ಉಮೇಶ್ ಸರ್ ಅವರು. ಯಾಕಂತ ಹೇಳಿದ್ರೆ ಪ್ರೊಡ್ಯೂಸರ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಒಂದು ಸ್ಟ್ರಾಂಗೆಸ್ಟ್ ಪರ್ಸನ್ ಅಂದರೆ ಮೂವಿಯಲ್ಲಿ ಅವರೇ ಇರ್ತಾರೆ ಪ್ರೊಡ್ಯೂಸರ್ ಆಗಿ ನಮ್ಮ ಉಮೇಶ್ ಸರ್ ಅವರು. ಅದೇ ರೀತಿ ನಮ್ಮ ಸಿನಿಮಾದ ನಾಯಕಿ ಶೋಭಿತಾ ಅವರು ಅಷ್ಟೇ, ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅವರು ಒಂದಿನನೂ ಪಾಪ ಅವ್ರು ನಮಗೆ ಇದು ಮಾಡಲಿಲ್ಲ, ತುಂಬ ಸಪೋರ್ಟಿವ್ ಆಗಿದ್ದಾರೆ. ಸೊ ಅವ್ರಿಗೆ ಮತ್ತು ನಮ್ಮ ಉಮೇಶ್ ಸರ್ಗೆ, ಆಲ್ ನಮ್ಮ ಟೀಮ್ಗೆ ಎಲ್ಲರಿಗೂ thank you so much.